ನೆರಳಲ್ಲಿ ಕೂತು.
ದಾಸರತಿಮ್ಮನಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ಮಹಾಗಣಪತಿ ಮತ್ತು ಶ್ರೀ ವೀರಾಂಜನೇಯ ಸ್ವಾಮಿ ನೂತನ ವಿಗ್ರಹ ಪ್ರತಿಷ್ಠಾಪನೆ ಕಾರ್ಯಕ್ರಮ.
అందుకే మీకు ఆ విషయం చెప్పింది.
ಶ್ರೀ ಮಹಾಗಣಪತಿ ಮತ್ತು ಶ್ರೀ ವೀರಾಂಜನೇಯ ಸ್ವಾಮಿ ನೂತನ ವಿಗ್ರಹ ಪ್ರತಿಷ್ಠಾಪನೆ ಹಾಗೂ ಮಹಾಕುಂಭಾಭಿಷೇಕ ಮಹೋತ್ಸವ ಕಾರ್ಯಕ್ರಮವನ್ನು ಶ್ರೀನಿವಾಸಪುರ ತಾಲೂಕಿನ ದಾಸರತಿಮ್ಮನಹಳ್ಳಿ ಗ್ರಾಮದಲ್ಲಿ ಬಹಳ ಅದ್ದೂರಿಯಾಗಿ ನಡೆಸಿದರು.
ಈ ಟ್ರಸ್ಟ್ ದೇವಸ್ಥಾನದ ಟ್ರಸ್ಟ್ ಅನ್ನ ನಡೆಸ್ಕೊಂಡು ಬಂದಿದ್ದಾರೆ. ಅವರಿಗೆ ಆಗು ಹೋಗುಗಳು ಮತ್ತು ಅನುಭವವನ್ನು ಸಹ ಇತ್ತು. ಯಾವ ರೀತಿ ಕಾರ್ಯಕ್ರಮಗಳನ್ನು ರೂಪಿಸಬೇಕಂತೇಳಿ ಎಲ್ಲರ ಜೊತೆ ಚರ್ಚಿಸಿ ಮೂವತ್ತೊಂದನೇ ತಾರೀಕು ಪ್ರಾಣ ಪ್ರತಿಷ್ಠಾಪನೆಯ ಒಂದು ಪ್ರಾರಂಭದ ಕಾರ್ಯಕ್ರಮಗಳನ್ನು ರೂಪಿಸಿದ್ರು. ಮತ್ತು ಒಂದನೇ ತಾರೀಕು ಭಾನುವಾರ ಹತ್ತು ಗ- ಮ- ನಾಲ್ಕೂವರೆಯಿಂದ ದೇವತಾ ಕಾರ್ಯಗಳನ್ನು ಮುಗಿಸಿ ಹತ್ತು ಗಂಟೆಗೆ ಆ ತಿರುಪತಿ ಟಿ ಟಿ ಡಿಯಿಂದ ಆ ಆಂಜನೇಯ ಸ್ವಾಮಿಯ ಬಗ್ಗೆ ವಿಶೇಷವಾದಂಥ ಉಪನ್ಯಾಸವನ್ನು ಇರಿಸಿದ್ರು. ಮತ್ತು ರಾತ್ರಿ ಒಂದು ಏನು ಬಾ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಸಂಬಂಧಪಟ್ಟಂಥ ವಿಚಾರವಾಗಿ ಮತ್ತು ಎಲ್ಲರಲ್ಲಿ ಸಹ ಒಂದು ಭಾವನಾತ್ಮಕ ಭಾವನೆ ಮತ್ತು ಜಾನಪದ ಕಲೆ, ನಮ್ಮ ಏನು ಭಾರತ ದೇಶದ ಸಂಸ್ಕೃತಿ ಇದೆ, ಭರತನಾಟ್ಯ ಅಂತ ಒಂದು ವಿಶೇಷವನ್ನು ತಂಡವನ್ನು ಕರೆಸಿ ಎಲ್ಲರಲ್ಲೂ ಸಹ ಒಂದು ಧಾರ್ಮಿಕ ಭಾವನೆಯನ್ನು ಮೂಡಿಸಿ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ರಾತ್ರಿ ನಡೆಸ್ಕೊಟ್ರು.
Thank you.
ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ಊರಿನ ಎಲ್ಲ ಗ್ರಾಮಸ್ಥರು ಸೇರಿ ಟ್ರಸ್ಟ್ನ ಸಹಕಾರದೊಂದಿಗೆ ಈ ಒಂದು ಅದ್ಭುತವಾದಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ.
ನಮಃ. ಹರಿ ಓಂ. ಗುರುವೇ ಸರ್ವಲೋಕಾನಾಂ ವಿಶಸೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ಶ್ರೀನಿವಾಸಪುರ ತಾಲೂಕಿನ ದಾಸರತಿಮ್ಮನಹಳ್ಳಿ ಗ್ರಾಮದಲ್ಲಿ ಶ್ರೀ ಮಹಾಗಣಪತಿ ಹಾಗೂ ಶ್ರೀ ವೀರಾಂಜನೇಯ ಸ್ವಾಮಿ ದೇವರುಗಳ ಪುನರ್ಜೀರ್ಣೋದ್ಧಾರ ಮಹಾಕುಂಭಾಭಿಷೇಕ ಅಷ್ಟಬಂಧನ ಪ್ರತಿಷ್ಠಾಪನಾ ಕಾರ್ಯಕ್ರಮಗಳು ಮೂರು ದಿನಗಳಲ್ಲಿ ಅದ್ಧೂರಿಯಾಗಿ ನಡೆಯಿತು. ಪ್ರಥಮ ದಿವಸ ಅಂದರೆ ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಬೆಳಗ್ಗೆ ಶುಭ ಮುಹೂರ್ತದಲ್ಲಿ ಅನುಜ್ಞೆ, ಮಹಾಗಣಪತಿ ಪೂಜೆ, ಮಹಾಸಂಕಲ್ಪ, ಪುಣ್ಯಾಹ ವಾಚನೆ, ಪಂಚಗವ್ಯ, ದೇವನಾಂದಿ, ರಕ್ಷಾಬಂಧನೆ, ಮೃತ್ಸಂಗ್ರಹಣ, ಅಂಕುರಾರ್ಪಣ, ಋತ್ವಿಕ್ವರಣ, ಕಲಶ ಸ್ಥಾಪನೆ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ ಕಾರ್ಯಕ್ರಮ ನಡೆಯಿತು. ಅದೇ ದಿವಸ ಸಾಯಂಕಾಲ ಗೋಧೂಳಿ ಲಗ್ನದಲ್ಲಿ ಯಾಗಶಾಲ ಪ್ರವೇಶ, ಗಣಪತಿ ಪೂಜೆ, ವೇದ ಪಾರಾಯಣೆ, ಪವಮಾನ ಸೂಕ್ತ ಪಾರಾಯಣೆ ಹಾಗೂ ರಾಕ್ಷೋಘ್ನ ಹೋಮ, ಪರಿಗ್ನೀಕರಣ, ನೈಋತ್ಯ ಬಲಿ, ನೂತನ ವಿಗ್ರಹಗಳಿಗೆ ಮಹಾಸ್ತಪನ ಅಂದರೆ ನಲವತ್ತೆಂಟು ಕಲಶಗಳಿಂದ ಮಹಾಸ್ತಪನ, ಜಲಾದಿವಾಸ, ಕ್ಷೀರಾದಿವಾಸ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ ನಡೆಯಿತು. ಮತ್ತೆ ಎರಡನೇ ದಿವಸ ಆಗಿರ್ತಕ್ಕಂತಹ ಭಾನುವಾರ ಒಂದು ಆರು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಬೆಳಗ್ಗೆ ಶುಭ ವೇದ ಶುಭ ಲಗ್ನದಲ್ಲಿ ವೇದ ಪಾರಾಯಣೆ, ಗಣಪತಿ ಹೋಮ, ಪ್ರಸಾದ ವಾಸ್ತು ಹೋಮ ಹಾಗೂ ಬಲಿ ಬಲಿಪೀಠ ಪ್ರತಿಷ್ಠಾಪನೆ, ನೂತನ ವಿಗ್ರಹಗಳಿಗೆ ಧಾನ್ಯಾದಿವಾಸ, ವಸ್ತ್ರಾದಿವಾಸ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ ನಡೆಯಿತು. ಮತ್ತು ಅದೇ ದಿನ ಸಾಯಂಕಾಲ ಗೋಧೂಳಿ ಲಗ್ನದಲ್ಲಿ ಮನ್ಯಸೂಕ್ತ ಪಾರಾಯಣ, ಅಂದರೆ ಆಂಜನೇಯನಿಗೆ ತುಂಬಾ ಇಷ್ಟವಾಗಿರ್ತಕ್ಕಂತಹ ಮನ್ಯಸೂಕ್ತ ಪಾರಾಯಣದ ವೇದ ಪಾರಾಯಣ.
ನಮ್ಮ ದೇವಸ್ಥಾನದ ವತಿಯಿಂದ ಬಹಳ ಹೃತ್ಪೂರ್ವಕ ಧನ್ಯವಾದಗಳು. ಇಷ್ಟು ಸಮಯ ತಗೊಂಡು ಈ ಊರಿನ ಒಂದು ಆ ಪುರೋ- ಪುರೋಗತಿಯನ್ನ ನೋಡೋದಕ್ಕೆ ನೀವು ಬಂದಿದ್ದೀರಿ, ಆ ಮತ್ತೆ ಮೆಚ್ಕೊಂಡಿದ್ದೀರಿ ಅಂತ ನಾನು ಅನ್ಕೊತೀನಿ. ಈ ಇಷ್ಟು ದೊಡ್ಡ ದೇವಸ್ಥಾನ ಬರ್ಬೇಕಾದ್ರೆ ನಾವು ನೆನೆಸ್ಕೊಂಡಿರ್ಲಿಲ್ಲ. ಇದು ಇದು ಮೂರನೇ ಸಲ ಇದು ದೇವಸ್ಥಾನ ಪುನರುದ್ಧಾರ ಆಗ್ತಿರೋದು. ನೂರೈವತ್ತು ವರ್ಷದ ಒಂದು ಇಷ್ಟು ಇತಿಹಾಸ ಇರೋದು ಈ ದೇವಸ್ಥಾನ. ನಮ್ಮ ಹಿಂದಿನ ತರಗಳು ಎರಡು ಸಲ ಇದನ್ನ ಇದು ಮಾಡಿದ್ದಾರೆ. ಆದ್ರೆ ಈ ಸಲ ನಮ್ಮ ಒಂದು ಭಾಗ್ಯ ಏನಂದ್ರೆ, ನಮ್ಮ ಕೈಯಲ್ಲಿ ಈ ಯೂತ್, ಇವಾಗಿರೋ ಒಂದು ಜನ ಯೂತ್ ಅವ್ರ ಕೈಯಿಂದ ಇದು ಮಾಡಿಸ್ಕೊಟ್ಟಿದ್ದಾರೆ ಸ್ವಾಮಿ ನಾ ಹೇಳೋದು. ಅದಕ್ಕೆ ಗಣಪತಿ ಹೊರಗಡೆ ಗುಡಿ ಇತ್ತು, ಅದನ್ನ ನಾವು ಇದು ತೆಗೆದ್ಬಿಟ್ಟು ಈಗ ಮೇನ್ ಪ್ರಾಕಾರಕ್ಕೆ ಸೇರಿಸಿದ್ದೀವಿ. ಬಹಳ ಹೇಳ್ಬೇಕಂದ್ರೆ ಇಷ್ಟೊಂದು ಧಾರ್ಮಿಕವಾಗಿ ಜನ ಪರಿವರ್ತನೆ.